ಕೃಷ್ಣ ಬೈರೇಗೌಡರಿಗೆ ಕಂದಾಯ ಸಚಿವ ಕೃಷ್ಣ ಬೈರೇಗೌಡರಿಗೆ ಬೀದಿಗೆ ತರುತ್ತಿರುವ ರಾಜ್ಯ ಸರ್ಕಾರಕ್ಕೆ ಬರಹಗಾರರ ಒಟ್ಟೆ ಮೇಲೆ ತಣ್ಣೀರು ಬಟ್ಟೆ ಹಾಕುತ್ತಿರುವ ರಾಜ್ಯ ಸರ್ಕಾರಕ್ಕೆ ರಾಜ್ಯ ಸರ್ಕಾರ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ್ರಿಗೆ ತೊಲಗಲಿ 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 ಪತ್ರ ಬರಗಾರರ ಸಂಘಕ್ಕೆ ಜಿಗಣಿ ಉಪ ನೋಂದಣಾಧಿಕಾರಿ ಬೆರಳುಗಾರರು ಸಹಾಯಕರು ಮತ್ತು ಪತ್ರ ಬರಹಗಾರರ ಸಂಘಕ್ಕೆ ತೊಲಗಲಿ ತೊಲಗಲಿ ಹೋಟಿಂಗ ಸರ್ಕಾರಕ್ಕೆ ಪತ್ರ ಬರಹಗಾರರ ವೃತ್ತಿಗೆ ರಾಜ್ಯ ಸರ್ಕಾರಕ್ಕೆ ಪತ್ರ ಬರಹಗಾರರ ವೃತ್ತಿಗೆ ಕುಂದು ತರುತ್ತಿರುವ ರಾಜ್ಯ ಸರ್ಕಾರಕ್ಕೆ ಪತ್ರ ಬರ ಕುಟುಂಬಗಳನ್ನ ಬೀದಿಗೆ ತರುತ್ತಿರುವ ರಾಜ್ಯ ಸರ್ಕಾರಕ್ಕೆ ಸರ್ವರ್ ಸಮಸ್ಯೆ ತೊಲಗಲಿ ತೊಲಗಲಿ ತೊಲಗಲಿ

सेम आधे रिपीट आधे रिपीट आधे रिपीट ಪತ್ರ ಬರಹಗಾರರ ವೃತ್ತಿಗೆ ಕುಂದು ತರುತ್ತಿರುವ ರಾಜ್ಯ ಸರ್ಕಾರಕ್ಕೆ ಪತ್ರ ಬರಹಗಾರರ ವೃತ್ತಿಗೆ ಕುಂದು ತರುತ್ತಿರುವ ರಾಜ್ಯ ಸರ್ಕಾರಕ್ಕೆ ಪತ್ರ ಬರಹಗಾರರ ಕುಟುಂಬಗಳನ್ನು ಬೀದಿಗೆ ತರುತ್ತಿರುವ ರಾಜ್ಯ ಸರ್ಕಾರಕ್ಕೆ ಪತ್ರ ಬರಹಗಾರರ ಹೊಟ್ಟೆ ಮೇಲೆ ತಣ್ಣೀರು ಬಟ್ಟೆ ಹಾಕುತ್ತಿರುವ ರಾಜ್ಯ ಸರ್ಕಾರಕ್ಕೆ ಪತ್ರ ಬರಹಗಾರರ ಕುಟುಂಬಗಳನ್ನು ಬೀದಿಗೆ ನುಗ್ಗುತ್ತಿರುವ ರಾಜ್ಯ ಸರ್ಕಾರಕ್ಕೆ ರಾಜ್ಯ ಸರ್ಕಾರಕ್ಕೆ ಕಂದಾಯ ಸಚಿವರಿಗೆ ಕೃಷ್ಣ ಬೈರೇಗೌಡರಿಗೆ ಪತ್ರ ಬರಹಗಾರರ ಸಂಘಕ್ಕೆ ರಾಜ್ಯ ಪತ್ರ ಬರಗಾರರ ಒಕ್ಕೂಟ ನಾವು ಸುಸ್ತು ಬರಹಗಾರರು ಹನ್ನೆರಡು ಘಟ್ಟ ಉಪ ಕಚೇರಿಗಳ ಬಳಿ ಈ ಒಂದು ಪತ್ರ ಬರಹಗಾರರು ಮತ್ತು ಲಿಪಿಗಾರರು ಹಾಗೂ ಸಂಬಂಧಪಟ್ಟ ಆ ಒಂದು ಕಚೇರಿಗಳಿಗೆ ಸಂಬಂಧಪಟ್ಟ ಎಲ್ಲ ಸಿಬ್ಬಂದಿಗಳು ಇವತ್ತು ನಾವು ಇಲ್ಲಿ ಒಂದು ದಿನದ ಮುಷ್ಕರ ಮಾಡ್ತಾಯಿದ್ದೀವಿ ಮುಷ್ಕರದ ಕಾರಣ ಏನಂದರೆ ಕರ್ನಾಟಕ ರಾಜ್ಯ ಸರ್ಕಾರವು ಕಂದಾಯ ಮಂತ್ರಿಗಳು ಇತ್ತೀಚಿನ ದಿನಗಳಲ್ಲಿ ದಸ್ತು ಬರಹಗಾರರ ವಿರುದ್ಧವಾಗಿ ಕಾನೂನುಗಳನ್ನು ರೂಪಿಸಿದ್ದು ಕಾವೇರಿ ಎಂಬ ತಂತ್ರಾಂಶವನ್ನು ಮತ್ತು ಕಾವೇರಿ ಎರಡು ಎಂಬ ತಂತ್ರಾಂಶವನ್ನು ಮತ್ತು ಕಾವೇರಿ ಮೂರು ಎಂಬ ತಂತ್ರಾಂಶಗಳನ್ನು ಈಗಾಗಲೇ ಈ ಒಂದು ಇದಕ್ಕೆ ಪರಿಚಯ ಮಾಡಿಸುತ್ತಿದ್ದು ಈ ಒಂದು ತಂತ್ರಾಂಶಗಳು ದಸ್ತು ಬರಹಗಾರರ ಹೊಟ್ಟೆಯ ಮೇಲೆ ಹೊಡುವಂಥ ಒಂದು ಕಾನೂನುಗಳು ಅಥವಾ ಆ ಒಂದು ಸಾಫ್ಟ್ವೇರ್ ಆಗಿರೋದ್ರಿಂದ ನಾವು ಇವತ್ತು ಕರ್ನಾಟಕ ರಾಜ್ಯದ ಸಸ್ತು ಬರಹಗಾರರ ಸಂಘದ ವತಿಯಿಂದ ಬೆಳಗಾವಿಯಲ್ಲಿ ನಡೆಯುತ್ತಿರುವ ಕರ್ನಾಟಕ ರಾಜ್ಯ ಸರ್ಕಾರದ ಅಧಿವೇಶನದಲ್ಲಿ ಈಗಾಗಲೇ ಅಲ್ಲಿ ಮುಷ್ಕರವನ್ನು ಹಾಗೂ ಪ್ರೊಟೆಸ್ಟನ್ನು ಮಾಡಿದ್ದೇವೆ ಅದೇ ರೀತಿಯಾಗಿ ಕರ್ನಾಟಕ ರಾಜ್ಯದ ಎಲ್ಲ ಉಪನೋಂದಣಾಧಿಕಾರಿ ಕಚೇರಿ ಬಳಿ ಇರುತ್ತಿರತಕ್ಕಂಥ ಸಸ್ತು ಬರಹಗಾರರ ಒಂದು ಏನು ಕಚೇರಿಗಳಿರ್ತವೆ ಆ ಕಚೇರಿಯಲ್ಲಿ ಮುಂದೆ ನಾವು ಈ ಒಂದು ಸರ್ಕಾರದ ಕಾನೂನುಗಳ ವಿರುದ್ಧವಾಗಿ ನಮ್ಮ ದಸ್ತಾವೇಜು ಬರಹಗಾರರ ವಿರುದ್ಧವಾಗಿ ಏನು ಕಾನೂನುಗಳಿದೆ ಆ ಕಾನೂನುಗಳಿಗೆ ನಾವು ವಿರೋಧ ವ್ಯಕ್ತಪಡಿಸಿ ಈ ಮುಷ್ಕರನ ನಾವು ಮಾಡ್ತಾಯಿದ್ದೀವಿ ಕಂದಾಯ ಸಚಿವರು ನಮ್ಮ ಈ ಒಂದು ಮುಷ್ಕರ ಮತ್ತು ನಮ್ಮ ಒಂದು ನಮಗಾಗಿರ್ತಕ್ಕಂಥ ತೊಂದರೆಯನ್ನು ಈಗ ನೀವು ನಡೀತಕ್ಕಂಥ ಅಧಿವೇಶನದಲ್ಲಿ ಚರ್ಚೆ ಮಾಡಿ ಈ ಒಂದು ಕಾನೂನನ್ನು ಕೈಬಿಟ್ಟು ಸಸ್ತು ಬರಹಗಾರರ ಕುಟುಂಬಗಳಿಗೆ ನಡೆಸಿಕೊಂಡು ಹೋಗಲು ತಾವು ಅನುವು ಮಾಡಿಕೊಳ್ತಾರ ಅಂತ ಹೇಳ್ತಾ ತಮ್ಮಲ್ಲಿ ನಾನು ಈ ಒಂದು ಬನ್ನೇರುಘಟ್ಟೆ ಉಪನೋಂದಣಾಧಿಕಾರಿ ಕಚೇರಿಯ ಪರವಾಗಿ ಮನವಿಯನ್ನು ಕೊಡ್ತಾ ಇದ್ದೀನಿ ನಮ್ಮ ಬೇಡಿಕೆಗೆ ಸಂಧಿಸಿದರೆ ನಿಜಕ್ಕೂ ಭಾಳ ಸಂತೋಷ ಆಗ್ತದೆ ಯಾಕಂದರೆ ಎಷ್ಟೋ ಸಾವಿರ ಒಂದು ಕುಟುಂಬಗಳು ಸಂತೋಷವಾಗಿ ಜೀವನ ಮಾಡುವಂಥ ಪರಿಸ್ಥಿತಿಗೆ ಬರುತ್ತೆ ನಿಮ್ಮ ಹೆಸರು ಸರ್ ನನ್ನ ಹೆಸರು ಹೆಸರಾಜಂತೂ ನಾನು ವೃತ್ತಿಪರ ತಸ್ತು ಬರ ಆಗಾರ ಈ ದಿನ ನಮ್ಮ ಕರ್ನಾಟಕ ರಾಜ್ಯ ಪಿತ್ರ ಬರಗಾರರ ಒಕ್ಕೂಟದ ವತಿಯಿಂದ ಬೆಳಗಾವಿಯ ಸುವರ್ಣಸೌಧದ ಮುಂದೆ ಏನು ಒಂದು ಚಳಿಗಾಲದ ಅಧಿವೇಶನ ನಡೀತಾ ಇದೆ ಅಲ್ಲಿ ನಮ್ಮ ಸುಮಾರು ಒಂದು ಸಾವಿರಕ್ಕೂ ಹೆಚ್ಚು ಜನ ಪತ್ರ ಬರಗಾರರು ಈ ದಿನ ಅಲ್ಲಿ ಮುಷ್ಕರ ನಡೆಸ್ತಾ ಇದ್ದಾರೆ ಆ ಒಂದು ಮುಷ್ಕರಕ್ಕೆ ಬೆಂಬಲವಾಗಿ ಈ ದಿನ ನಮ್ಮ ಜಿಗಣಿ ಉಪನೋಂದಣಾಧಿಕಾರಿ ಕಚೇರಿಯ ಆವರಣದಲ್ಲಿ ಮುಂಭಾಗದಲ್ಲಿ ನಾವು ಈ ದಿನ ಎಲ್ಲ ಈ ಒಂದು ಕಚೇರಿಯ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಆವರಣದಲ್ಲಿರ್ತಕ್ಕಂಥ ಪತ್ರ ಬರಗಾರರು ನಾಯಕರು ಬೆರಳಚ್ಚುಗಾರರು ಎಲ್ಲ ಒಟ್ಟಾಗಿ ಸೇರಿ ನಾವು ಆ ಒಂದು ಬೆಳಗಾವು ಚಲೋಗೆ ಬೆಂಬಲವಾಗಿ ಈ ದಿನ ಮುಷ್ಕರ ನಡೆಸ್ತಾ ಇದ್ದೀವಿ ಈ ಮುಷ್ಕರದ ಅದು ಬೇಡಿಕೆ ನಮ್ಮ ಬೇಡಿಕೆ ಏನಪ್ಪ ಅಂದರೆ ಇಷ್ಟೇ ಏನು ಕಾವೇರಿ ತ್ರೀ ಪಾಯಿಂಟ್ ಓ ಸರ್ದಿಂಗ್ಗೆ ರಾಜ್ಯ ಸರ್ಕಾರ ಹೊರಟಿದೆ ಮುಂದಿನ ದಿನಗಳಲ್ಲಿ ಇದರಿಂದ ನಮ್ಮ ವೃತ್ತಿ ಪತ್ರ ಬರಹಗಾರರ ವೃತ್ತಿಗೆ ಕುಂದು ಉಂಟಾಗುತ್ತೆ ಮತ್ತು ಇದರಿಂದ ಸುಮಾರು ರಾಜ್ಯದಲ್ಲಿ ಹತ್ತರಿಂದ ಹನ್ನೆರಡು ಸಾವಿರ ಈ ಒಂದು ವೃತ್ತಿ ನಂಬಿಕೊಂಡು ಜೀವನ ನಡೆಸ್ತಾ ಇರ್ತಕ್ಕಂಥ ಪತ್ರ ಬರಹಗಾರರ ಕುಟುಂಬಗಳು ಬೀದಿಗೆ ಬೀಳುತ್ತೆ ಮುಖ್ಯವಾಗಿ ಕಾವೇರಿ ತ್ರೀ ಪಾಯಿಂಟ್ ಓನಲ್ಲಿ ಏನೊಂದು ಪೇಪರ್ಲೆಸ್ ಮತ್ತು ಫೇಸ್ಲೆಸ್ ಎಂತಕ್ಕಂಥ ಒಂದು ಪದ್ಧತಿನ ಜಾರಿಗೆ ತರಲಿಕ್ಕೆ ಹೊರಟಿದೆ ರಾಜ್ಯ ಸರ್ಕಾರ ಇದರಿಂದ ಜನರಿಗೂ ಸಮಸ್ಯೆ ಮತ್ತು ನಮ್ಮ ವೃತ್ತಿ ಬರೋ ಸಮಸ್ಯೆ ಅದು ಹೇಗಪ್ಪ ಅಂದರೆ ಆ ಇಪ್ಪ ನೋಂದಾಣಿ ಕಚೇರಿಗೆ ಯಾರೂ ಪಬ್ಲಿಕ್ ಬರೋ ಅವಶ್ಯಕತೆ ಇರೋಲ್ಲ ಮನೆಯಲ್ಲೇ ಕೂತು ಇಲ್ಲ ಯಾವುದೋ ಒಂದು ಸೈಬರ್ ಸೆಂಟ್ರಲ್ಲಿ ಕೂತು ಡಾಕ್ಯುಮೆಂಟ್ಸ್ನೆಲ್ಲ ಅಪ್ಲೋಡ್ ಮಾಡಿ ಅಲ್ಲೇ ಯಾರು ಒಂದು ಅದರ ಲೀಗಲ್ ವೈದ್ಯರು ಡ್ರಾಫ್ಟಿಂಗ್ ವೈದ್ಯರು ಯಾವುದೇ ರೀತಿ ಕಾನೂನಾತ್ಮಕ ಅನ್ನೋದು ಇಲ್ಲ ಅವರು ಯಾರಿಗೂ ಕೇಳೋದಿಲ್ಲ ಸೈಬರ್ ಸೆಂಡ್ರಲ್ಲಿ ಅಪ್ಲೋಡ್ ಮಾಡೋರು ಅವ್ರ ಮುಖಾಂತರ ಸಹ ನಡೆದು ಇದು ಅಕ್ರಮಗಳಿಗೆ ಮತ್ತು ಅನ್ಯಾಯಕ್ಕೆ ದಾರಿಯಾಗುತ್ತೆ ಪಬ್ಲಿಕ್ಕಿಗೆ ಅದ್ರ ಬಗ್ಗೆ ಕೊಟ್ಟಿರಲ್ಲ ಏನೋ ಕಡಿಮೆ ರೇಟ್ ಆಗುತ್ತೆ ಅಂದ್ಬಿಟ್ಟು ಹೋಗಿ ಅಲ್ಲೊಂದು ಏನೋ ನೂರ ಐನೂರು ಐನೂರು ಕೊಟ್ಟು ಅಪ್ಲೋಡ್ ಮಾಡ್ತಾರೆ ಅದು ಮುಂದಿನ ದಿನಗಳಲ್ಲಿ ಅವರಿಗೆ ಒಂದು ಕಾನೂನುವಾಗಿ ಯಾವ ರೀತಿ ಇರಬೇಕು ಅನ್ನೋದು ಗೊತ್ತಿಲ್ಲದೆ ಮೋಸ ಆಗುತ್ತೆ ಇದಲ್ಲದೆ ಮತ್ತು ನಮಗೆ ಪ್ರ ಬೇರೆ ರಾಜ್ಯಗಳಲ್ಲಿ ಇರ್ತಕ್ಕಂತೆ ನಮ್ಮ ನಮಗೂ ಸಹ ಇಲ್ಲಿ ಪ್ರತ್ಯೇಕವಾದ ಲಾಗಿನ್ ಕೊಡಬೇಕು ಈಗಾಗಲೇ ಕಾವೇರಿ ಟ್ಯೂಬ್ನಲ್ಲಿ ಪಬ್ಲಿಕ್ ಲಾಗಿನ್ ಮುಖಾಂತರ ಅಪ್ಲೋಡ್ ಆಗ್ತಾ ಇದೆ ಆದ್ದರಿಂದ ತುಂಬ ಸಮಸ್ಯೆಗಳಾಗ್ತಾಯಿದೆ ನಮ್ಮ ಪತ್ರಾಬಾರಗಾರಿಗೆ ಬೇರೆ ಇಲಾಖೆಗಳಲ್ಲಿ ಬೆಸ್ಕಾಮ್ ಆಗಿರ್ಬೋದು ಪಿ ಡಬ್ಲ್ಯೂ ಡಿನಲ್ಲಿ ಆಗಿರ್ಬೋದು ಯಾವ ರೀತಿ ಲೈಸೆನ್ಸ್ ಪತ್ರ ಪರವಾನಗಿ ಇರ್ತಕ್ಕಂಥ ಮುಖಾಂತರ ಎಲ್ಲ ಅರ್ಜಿಗಳು ಆ ಇಲಾಖೆಗೆ ಸಂದಾಯ ಆಗುತ್ತೆ ಅದೇ ರೀತಿ ನಮ್ಮ ಕಂದಾಯ ಇಲಾಖೆ ಇದು ಬಂದ ಬರಗಾರ ಇರ್ತಕ್ಕಂಥವ್ರ ಮೂಲಕ ಅಡ್ಡಿಗಳು ಸಲಿಕೆ ಆಗಬೇಕು ಅದು ಒಂದು ಕಾನೂನಾತ್ಮಕವಾಗಿ ಸರಿಯಾದ ರೀತಿ ನೋಂದಣಿ ಆಗುತ್ತೆ ಅದೇ ರೀತಿ ನಮಗೆ ಪ್ರತ್ಯೇಕ ಲಾಗಿನಡಿ ಆಂಧ್ರ ತಮಿಳುನಾಡು ಮತ್ತು ತೆಲಂಗಾಣ ಭಾಗದಲ್ಲಿ ಪ್ರತ್ಯೇಕ ಲಾಗಿನಡಿ ಕೊಟ್ಟಿದ್ದಾರೆ ಅದೇ ರೀತಿ ನಮಗೂ ಕೊಡಬೇಕು ಅಂತ ಕೇಳ್ತೀವಿ ಮತ್ತು ನಮಗೆ ದಿಕ್ಕಲಂ ಅಂದರೆ ಡ್ರಾಫ್ಟೆಡ್ ಅನ್ನೋದು ಕಂಪಲ್ಸರಿ ಮಾಡಬೇಕು ಲೈಸೆನ್ಸ್ ಲೀಡ್ ರೈಟ್ಗಳು ಯಾರಿದ್ದಾರೆ ಅವ್ರ ಮೂಲಕನೇ ಆಗಬೇಕು ಮತ್ತು ನಮ್ಮ ವೃತ್ತಿ ಜೀವನಕ್ಕೆ ಒಂದು ಭದ್ರತೆ ಕೊಡಬೇಕು ಹಾಗೆ ಒಂದು ಗುರುತಿನ ಚೀಟಿ ಕೊಡಬೇಕು ನಮ್ಮ ಪತ್ರ ಇದು ನಮ್ಮ ಪ್ರಮುಖವಾದ ಬೇಡಿಕೆಗಳು ಮತ್ತು ಇತ್ತೀಚಿನ ದಿನಗಳಲ್ಲಿ ಕಾವೇರಿ ಟೂ ಬಂದ ಮೇಲೆ ಏನು ಸರ್ವರ್ ಸಮಸ್ಯೆ ಅತಿಯಾಗಿ ಆಗ್ತಾ ಇದೆ ಕಾವೇರಿ ಟೂ ಬಂದಮೇಲೆ ವಾರಗಟ್ಲೆ ವಾರಗಟ್ಟಲೆ ರಿಜಿಸ್ಟ್ರೇಷನ್ ನಿಂತೋಗುತ್ತೆ ಒಂದು ಸ್ಟ್ಯಾಂಪ್ ಡ್ಯೂಟಿ ಪೇಮೆಂಟ್ ಮಾಡಲಿಕ್ಕಾಗೋದಿಲ್ಲ ಒಂದು ಇ ಸಿ ಅಪ್ಲೋಡ್ ಮಾಡೋದಕ್ಕಾಗಲ್ಲ ಡೌನ್ಲೋಡ್ ಮಾಡೋದಕ್ಕಾಗಲ್ಲ ಇದರಿಂದ ಸಾರ್ವಜನಿಕರು ತೊಂದರೆ ಮತ್ತು ನಮ್ಮ ಪತ್ರ ಈಗಾಗಲೇ ಅರ್ಧ ಕೆಲಸ ಇಲ್ದಾಗಿದೆ ಕಾವೇರಿ ಟೂ ಮೇಲೆ ಇದೇ ರೀತಿ ಮುಂದುವರೆದು ಕಾವೇರಿ ತ್ರೀ ಪಾಯಿಂಟ್ ಓ ಸಂತ್ರಾಂಶ ಬಂದರೆ ನಮ್ಮ ಪತ್ರ ಜೀವನ ಮೂರ ಬಟ್ಟೆ ಆಗುತ್ತೆ ಬಟ್ಟೆ ಮೇಲೆ ತಣ್ಣೀರು ಬಟ್ಟೆ ಹಾಕೊಳ್ಳುವಂತ ಪರಿಸ್ಥಿತಿ ಬರುತ್ತೆ ಅಂತ ಹೇಳಲಿಕ್ಕೆ ಬಯಸ್ತಿದ್ದೀನಿ ರಾಜಶೇಖರ ಲೈಸೆನ್ಸ್ ನೀಡ್ರೆ